ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ನಮ್ಮ ಹಿಂದೂ ಧರ್ಮದಲ್ಲಿ ಪುನರ್ಜನ್ಮದ ಕಲ್ಪನೆಯು ಅತ್ಯಂತ ಆಳವಾದ ಮತ್ತು ಮಹತ್ವದ ತತ್ವವಾಗಿದೆ. ಇದು ಕೇವಲ ಒಂದು ನಂಬಿಕೆಯಲ್ಲ, ಬದಲಿಗೆ ಜೀವನದ ಶಾಶ್ವತ ಚಕ್ರದ ಅರಿವು. Garuda Purana ವು ಮರಣದ ನಂತರ ಜೀವನದ ಸೂಕ್ಷ್ಮ ವಿವರಗಳನ್ನು ನೀಡಿದರೆ, ಭಗವದ್ಗೀತೆಯು ಆತ್ಮದ ಅಮರತ್ವವನ್ನು ವಿವರಿಸುತ್ತದೆ. ಆದರೆ ಈ ತತ್ವಗಳ ಆಧಾರದಲ್ಲಿ ನಿಜ ಜೀವನದಲ್ಲಿ ಸಾಕ್ಷಿಗಳು ಏನಿವೆ ಎನ್ನುವುದು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಪೂರ್ತಿಯಾಗಿ ನೋಡಿ. Garuda Purana ವು ಮರಣದ ನಂತರ ಆತ್ಮದ ಪ್ರಯಾಣವನ್ನು ವಿವರಿಸುತ್ತದೆ. ಮರಣದ ನಂತರ ಯಮದೂತರು ಆತ್ಮವನ್ನು ಯಮಲೋಕಕ್ಕೆ ಕರೆದೊಯ್ಯುತ್ತಾರೆ. ಅಲ್ಲಿ ಚಿತ್ರಗುಪ್ತನು ಆತ್ಮದ ಕರ್ಮಗಳ ಲೆಕ್ಕಾಚಾರವನ್ನು ಮಾಡುತ್ತಾನೆ. ಒಳ್ಳೆಯ ಕಾರ್ಯಗಳನ್ನು ಮಾಡಿದವರಿಗೆ ಸ್ವರ್ಗದ ಬಾಗಿಲು ತೆರೆದರೆ, ಕೆಟ್ಟ ಕರ್ಮಗಳನ್ನು ಮಾಡಿದವರು ನರಕದ ಕಷ್ಟಗಳನ್ನು ಅನುಭವಿಸುತ್ತಾರೆ. Garuda Purana ದ ಪ್ರಕಾರ ಆತ್ಮವು ತನ್ನ ಕರ್ಮಗಳ ಫಲವನ್ನು ಅನುಭವಿಸಿದ ನಂತರ ಅದು ಮತ್ತೆ ಭೂಮಿಗೆ ಮರಳುತ್ತದೆ. ಈ ಮರುಹುಟ್ಟು ಕರ್ಮದ ಆಧಾರದ ಮೇಲೆ ನಿರ್ಧಾರವಾಗುತ್ತದೆ. ಉನ್ನತ ಕರ್ಮಗಳನ್ನು ಮಾಡಿದವರು ಶ್ರೇಷ್ಠ ಜನ್ಮವನ್ನು ಪಡೆಯುತ್ತಾರೆ. ಆದರೆ ಕೆಟ್ಟ ಕೆಲಸಗಳನ್ನು ಮಾಡಿದವರು ಪ್ರಾಣಿಗಳಾಗಿ ಅಥವಾ ಸಸ್ಯಗಳಾಗಿ ಜನಿಸುತ್ತಾರೆ. ಈ ಚಕ್ರವು ಕರ್ಮಗಳು ಮುಗಿಯುವವರೆಗೂ ಮುಂದುವರಿಸುತ್ತದೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಆತ್ಮದ ಅಮರತ್ವದ ಬಗ್ಗೆ ತಿಳಿಸುತ್ತಾನೆ. ಆತ್ಮಕ್ಕೆ ಜನನವಿಲ್ಲ, ಮರಣವಿಲ್ಲ, ಅದು ಶಾಶ್ವತ, ಪುರಾತನ ಮತ್ತು ಅವಿನಾಶಿ ಎಂದು ಶ್ರೀಕೃಷ್ಣನು ಹೇಳುತ್ತಾನೆ. ದೇಹವು ಬದಲಾಗುತ್ತದೆ ಹೊರತು ಆತ್ಮವಲ್ಲ. ಆತ್ಮವು ಒಂದು ದೇಹದಿಂದ ಇನ್ನೊಂದು ದೇಹಕ್ಕೆ ಸಾಗುತ್ತದೆ. ಶ್ರೀಕೃಷ್ಣನು ಕರ್ಮದ ಮಹತ್ವವನ್ನು ಒತ್ತಿ ಹೇಳುತ್ತಾನೆ. ನೀನು ಏನನ್ನು ನಾಟುತ್ತೀಯೋ ಅದನ್ನೇ ಕೊಯ್ಯುತ್ತೀಯ ಎಂಬಂತೆ ನಮ್ಮ ಕರ್ಮಗಳ ಫಲವನ್ನು ನಾವು ಅನುಭವಿಸುತ್ತೇವೆ. ಒಳ್ಳೆಯ ಕರ್ಮಗಳನ್ನು ಮಾಡಿದರೆ ನಾವು ಒಳ್ಳೆಯ ಫಲವನ್ನು ಪಡೆಯುತ್ತೇವೆ. ಅದೇ ರೀತಿ ಕೆಟ್ಟ ಕರ್ಮಗಳನ್ನು ಮಾಡಿದರೆ ನಾವು ಕೆಟ್ಟ ಫಲವನ್ನು ಪಡೆಯುತ್ತೇವೆ. ನೀನು ಮತ್ತು ನಾನು ಅನೇಕ ಜನ್ಮಗಳನ್ನು ಕಳೆದಿದ್ದೇವೆ. ನನಗೆ ಅವೆಲ್ಲವೂ ನೆನಪಿವೆ, ಆದರೆ ನಿನಗೆ ನೆನಪಿಲ್ಲ ಎಂದು ಶ್ರೀಕೃಷ್ಣನು ಅರ್ಜುನನಿಗೆ ಹೇಳುತ್ತಾನೆ. ಇದು ಪುನರ್ಜನ್ಮದ ಸತ್ಯವನ್ನು ಸಾರುತ್ತದೆ. ಆದರೆ ಈ ತತ್ವಗಳ ಆಧಾರದಲ್ಲಿ ನಿಜ ಜೀವನದಲ್ಲಿ ಸಾಕ್ಷಿಗಳು ಏನಿವೆ ಎಂಬುದನ್ನು ನೋಡೋಣ.
ಕೆಲವು ಮಕ್ಕಳು ತಮ್ಮ ಹಿಂದಿನ ಜನ್ಮದ ಬಗ್ಗೆ ನೆನಪುಗಳನ್ನು ಹೊಂದಿದ್ದಾರೆಂದು ಹೇಳಲಾಗುತ್ತದೆ. ಅವರು ಹಿಂದಿನ ಜೀವನದ ಬಗ್ಗೆ, ಅಲ್ಲಿನ ಜನರ ಬಗ್ಗೆ, ಸ್ಥಳಗಳ ಬಗ್ಗೆ ಮತ್ತು ಘಟನೆಗಳ ಬಗ್ಗೆ ವಿವರಗಳನ್ನು ನೀಡುತ್ತಾರೆ. ಈ ರೀತಿಯ ಪ್ರಕರಣಗಳನ್ನು ಸಂಶೋಧಕರು ಅಧ್ಯಯನ ಮಾಡಿದ್ದಾರೆ ಮತ್ತು ಕೆಲವು ಸಂದರ್ಭಗಳಲ್ಲಿ ಮಕ್ಕಳು ಹೇಳುವ ವಿವರಗಳು ಹಿಂದಿನ ವ್ಯಕ್ತಿಯ ಜೀವನಕ್ಕೆ ಹೊಂದಾಣಿಕೆಯಾಗುತ್ತವೆ. ಇದಕ್ಕೆ ನಿಜವಾದ ಒಂದು ಸಾಕ್ಷಿ ಶಾಂತಾದೇವಿಯ ಕತೆ. ಶಾಂತಾದೇವಿಯ ಕಥೆಯು ಪುನರ್ಜನ್ಮದ ಕುರಿತಾದ ಅತ್ಯಂತ ಕುತೂಹಲಕಾರಿ ಮತ್ತು ವ್ಯಾಪಕವಾಗಿ ಚರ್ಚಿಸಲ್ಪಟ್ಟ ನಿದರ್ಶನಗಳಲ್ಲಿ ಒಂದಾಗಿದೆ. 1926ರ ಡಿಸೆಂಬರ್ 11ರಂದು ದೆಹಲಿಯಲ್ಲಿ ಜನಿಸಿದ Shanti Devi ಕೇವಲ 4 ವರ್ಷದವಳಾಗಿದ್ದಾಗಲೇ ತನ್ನ ಹಿಂದಿನ ಜನ್ಮದ ನೆನಪುಗಳನ್ನು ಹಂಚಿಕೊಳ್ಳಲು ಪ್ರಾರಂಭಿಸಿದಳು. ಆಕೆಯ ಮಾತುಗಳು ಕೇವಲ ಮಕ್ಕಳ ಕಲ್ಪನೆಯ ಆಟದಂತೆ ಇರಲಿಲ್ಲ, ಬದಲಿಗೆ ಸ್ಪಷ್ಟವಾದ, ನಿಖರವಾದ ಮತ್ತು ವಿವರವಾದ ನೆನಪುಗಳನ್ನು ಒಳಗೊಂಡಿದ್ದವು. Shanti Devi ತನ್ನ ಹಿಂದಿನ ಜನ್ಮದಲ್ಲಿ ಮಥುರಾದಲ್ಲಿ ವಾಸಿಸುತ್ತಿದ್ದಳು ಎಂದು ಹೇಳಿದಳು. ಆಕೆಯ ಹಿಂದಿನ ಹೆಸರು ಲುಗ್ಡಿ ದೇವಿ ಎಂದಾಗಿತ್ತು. ಆಕೆಯ ಪತಿ ಕೇದಾರ್ನಾಥ್ ಚೌಬೆ ಮತ್ತು ಮಗುವಿಗೆ ಜನ್ಮ ನೀಡುವಾಗ ತಾನು ಮರಣ ಹೊಂದಿದ್ದೆ ಎಂದು ಅವಳು ವಿವರಿಸಿದಳು. ಅವಳು ಮಥುರಾದಲ್ಲಿನ ತನ್ನ ಹಿಂದಿನ ಮನೆ, ಪತಿಯ ಬಟ್ಟೆ ಅಂಗಡಿ ಮತ್ತು ಅಲ್ಲಿನ ಜೀವನದ ಬಗ್ಗೆ ಅನೇಕ ನಿರ್ದಿಷ್ಟ ವಿವರಗಳನ್ನು ನೀಡಿದಳು. ಆಕೆಯ ಭಾಷೆಯೂ ಸಹ ದೆಹಲಿ ಭಾಷೆಯಾಗಿರದೆ ಮಥುರಾದ ಸ್ಥಳೀಯ ಭಾಷೆಯಾಗಿತ್ತು. ಆಕೆಯ ಮಾತುಗಳು ಜನರಲ್ಲಿ ಕುತೂಹಲ ಮತ್ತು ಆಶ್ಚರ್ಯವನ್ನು ಮೂಡಿಸಿದವು. ಹಾಗಾಗಿ ಆಕೆಯ ಹೇಳಿಕೆಗಳನ್ನು ಪರೀಕ್ಷಿಸಲು ಒಂದು ಸಮಿತಿಯನ್ನು ರಚಿಸಲಾಯಿತು. ಈ ಸಮಿತಿಯು ಪ್ರಮುಖ ವ್ಯಕ್ತಿಗಳನ್ನು ಒಳಗೊಂಡಿತ್ತು. ಶಾಂತಾದೇವಿಯನ್ನು ಮಧುರಾಗೆ ಕರೆದೊಯ್ಯಲಾಯಿತು. ಅಲ್ಲಿ ಆಕೆ ತನ್ನ ಹಿಂದಿನ ಪತಿ ಮತ್ತು ಸಂಬಂಧಿಕರನ್ನು ಗುರುತಿಸಿದಳು. ಆಕೆ ಹೇಳಿದ ಸ್ಥಳಗಳು ಮತ್ತು ವಸ್ತುಗಳನ್ನು ಸಹ ನಿಖರವಾಗಿ ಗುರುತಿಸಿದಳು. ಆಕೆ ತನ್ನ ಹಿಂದಿನ ಮನೆಯನ್ನು ಗುರುತಿಸಿದ್ದು, ಅಲ್ಲಿನ ವಿಶೇಷ ವಸ್ತುಗಳನ್ನು, ರಹಸ್ಯಗಳನ್ನು ಹೇಳಿದ್ದು ಎಲ್ಲರಿಗೂ ಆಶ್ಚರ್ಯ ಉಂಟುಮಾಡಿತು. ಮಹಾತ್ಮ ಗಾಂಧಿಯವರು ಸಹ ಈ ವಿಷಯದಲ್ಲಿ ಆಸಕ್ತಿ ವಹಿಸಿದರು ಮತ್ತು ಆಕೆಯನ್ನು ತಮ್ಮ ಆಶ್ರಮದಲ್ಲಿ ಉಳಿಸಿಕೊಂಡು ಆಕೆಯ ಬಗ್ಗೆ ವಿಚಾರಿಸಿದರು.
Shanti Devi ಯ ನೆನಪುಗಳ ಸತ್ಯಾಸತ್ಯತೆಯನ್ನು ಪರಿಶೀಲಿಸಲು ಅವರು ಹಲವಾರು ತನಿಖಾ ಅಧಿಕಾರಿಗಳನ್ನು ನೇಮಿಸಿದರು. ತನಿಖೆಯ ಫಲಿತಾಂಶಗಳು Shanti Devi ಯ ನೆನಪುಗಳು ಲುಗ್ಡಿ ದೇವಿಯ ಜೀವನಕ್ಕೆ ಹೊಂದಾಣಿಕೆಯಾಗುತ್ತವೆ ಎಂದು ತೋರಿಸಿದವು. ಲುಗ್ಡಿ ದೇವಿ ಮಥುರಾದಲ್ಲಿ ಮರಣ ಹೊಂದಿದ್ದಳು. ಈ ಸಾಕ್ಷಿಗಳು Shanti Devi ಯ ಪುನರ್ಜನ್ಮದ ಕಥೆಗೆ ಹೆಚ್ಚು ಬಲವನ್ನು ನೀಡಿದವು. Shanti Devi ಯ ಕತೆ ಇಂದಿಗೂ ಪುನರ್ಜನ್ಮದ ಬಗ್ಗೆ ಚರ್ಚೆಗಳಿಗೆ ಕಾರಣವಾಗಿದೆ. ಇದು ವೈಜ್ಞಾನಿಕವಾಗಿ ಹೇಳಲಾಗಿದ್ದರೂ ಮಾನವ ಮನಸ್ಸಿನ ನಿಗೂಢತೆಗೆ ಮತ್ತು ಜೀವನದ ಆಳವಾದ ಪ್ರಶ್ನೆಗಳನ್ನು ಎತ್ತುತ್ತವೆ. ಈ ಕಥೆಯು ಪುನರ್ಜನ್ಮದ ನಂಬಿಕೆಯನ್ನು ಹೊಂದಿರುವವರಿಗೆ ಪ್ರೇರಣೆಯಾಗಿಯೂ ಸಂಶಯಾತ್ಮರಿಗೆ ಚಿಂತನೆಯ ಆಹಾರವಾಗಿಯೂ ಉಳಿದಿದೆ. Shanti Devi ಯ ಕಥೆಯು Garuda Purana ಮತ್ತು ಶ್ರೀಕೃಷ್ಣನ ಉಪದೇಶಗಳ ಸತ್ಯಾಸತ್ಯತೆಯನ್ನು ನಿರೂಪಿಸುತ್ತದೆ. ಇದು ಕರ್ಮದ ಮಹತ್ವ ಮತ್ತು ಪುನರ್ಜನ್ಮದ ಸತ್ಯವನ್ನು ತೋರಿಸುತ್ತದೆ. ಪುನರ್ಜನ್ಮದ ಕಲ್ಪನೆಯು ಕೇವಲ ಒಂದು ಸಿದ್ಧಾಂತವಲ್ಲ, ಬದಲಿಗೆ ಜೀವನದ ಬಗ್ಗೆ ಆಳವಾದ ತಿಳುವಳಿಕೆ. ಇದು ನಮಗೆ ಒಳ್ಳೆಯ ಕರ್ಮಗಳನ್ನು ಮಾಡಲು ಮತ್ತು ಆತ್ಮವನ್ನು ಶುದ್ಧೀಕರಿಸಲು ಪ್ರೇರೇಪಿಸುತ್ತದೆ. ಇದು ಮರಣದ ಭಯವನ್ನು ಕಡಿಮೆ ಮಾಡುತ್ತದೆ ಮತ್ತು ಜೀವನದ ಬಗ್ಗೆ ಹೊಸ ದೃಷ್ಟಿಕೋನವನ್ನು ನೀಡುತ್ತದೆ. ಪುನರ್ಜನ್ಮದ ಕಲ್ಪನೆಯು ನಮಗೆ ತಿಳಿಸುವುದೇನೆಂದರೆ, ನಮ್ಮ ಜೀವನವು ಕೇವಲ ಒಂದು ಘಟನೆಯಲ್ಲ, ಬದಲಿಗೆ ಶಾಶ್ವತ ಚಕ್ರದ ಒಂದು ಭಾಗ. ನಾವು ನಮ್ಮ ಕರ್ಮಗಳ ಮೂಲಕ ನಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಬಹುದು. ಆದ್ದರಿಂದ ಒಳ್ಳೆಯ ಕರ್ಮಗಳನ್ನು ಮಾಡಿ, ಆತ್ಮವನ್ನು ಶುದ್ಧೀಕರಿಸಿ ಮತ್ತು ಜೀವನದ ಶಾಶ್ವತ ಸತ್ಯವನ್ನು ಅರಿತುಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ಪೌರಾಣಿಕ ಕಥೆಗಳಿಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.